ನಮಸ್ಕಾರ ಬಂಧುಗಳೇ, ಎಸ್ ಎಸ್ ಟಿವಿಯ ಹೊಸ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಬಂಧುಗಳೇ, ಈ ಜಗತ್ತಿನಲ್ಲಿ ಅಂದರೆ ಈ ಕಲಿಯುಗದಲ್ಲಿ ನಿಮಗೆ ಆನಂದವಾಗಿ ಇರಬೇಕು ಅಂದರೆ ಈ ನಾಲ್ಕು ಪ್ರಾಮಿಸ್ ನಿಮಗೆ ನೀವೇ ಮಾಡಿಕೊಳ್ಳಬೇಕು. ಹಾಗಾದರೆ ಅವು ಯಾವುವು ನೋಡೋಣ ಬನ್ನಿ. ಪ್ರಥಮವಾಗಿ ಎಲ್ಲ ವಿಷಯಗಳನ್ನು ಕುರಿತು ಎಮೋಷನಲ್ ಆಗುವುದನ್ನು ನಿಲ್ಲಿಸಿ. ಯಾಕೆಂದರೆ ಈ ಪ್ರಪಂಚದಲ್ಲಿ ಭಾವನೆಗಳಿಗೆ ಬೆಲೆ ಇಲ್ಲ. ನೀವು ಪ್ರಾಕ್ಟಿಕಲ್ ಆಗಿರುವುದನ್ನು ಕಲಿಯಬೇಕು. ಎರಡನೆಯ ಸಂಗತಿ ಏನೆಂದರೆ ಪ್ರತಿಯೊಂದು ವಿಷಯಕ್ಕೆ ಪ್ರತಿಕ್ರಿಯೆ ನೀಡುವುದನ್ನು ನಿಲ್ಲಿಸಿ. ಯಾಕೆಂದರೆ ಪ್ರತಿಯೊಂದು ವಿಷಯಕ್ಕೆ ನಿಮ್ಮ ಪ್ರತಿಕ್ರಿಯೆ ಅವಶ್ಯ ಇರುವುದಿಲ್ಲ. ಮೌನವಾಗಿ ಇರುವುದನ್ನು ಕಲಿಯಿರಿ. ಮೂರನೆಯ ಸಂಗತಿ ಏನೆಂದರೆ ಯಾರು ನಿಮಗೆ ಕೆಟ್ಟದ್ದನ್ನು ಮಾಡಿದ್ದಾರೆ, ಯಾರು ನಿಮ್ಮೊಂದಿಗೆ ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೋ ಅವರೊಂದಿಗೆ ನೀವು ಸಂಪರ್ಕದಲ್ಲಿ ಇರಬೇಡಿ. ನಾಲ್ಕನೆಯ ಸಂಗತಿ ಏನೆಂದರೆ ನಿಮಗೆ ಅವಮಾನ ಮಾಡಿದವರಿಗೆ ಉತ್ತರವನ್ನು ಮಾತನಾಡಿ ಅಥವಾ ಶಬ್ದದಲ್ಲಿ ಹೇಳದೆ ನಿಮ್ಮ ಯಶಸ್ಸಿನ ಮುಖಾಂತರ ಅವರಿಗೆ ತೋರಿಸಬೇಕು. ಕೇವಲ ಈ ನಾಲ್ಕು ವಿಷಯಗಳನ್ನು ಕರಗತ ಮಾಡಿಕೊಂಡರೆ ನೀವು ಆನಂದವಾಗಿ ಇರುವುದನ್ನು ಯಾರೂ ತಡೆಯಲು ಸಾಧ್ಯವಿಲ್ಲ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.